ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಹೇ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಡಿ. ಇಂಡಿಕ ಕಾರ ಸ್ವಿಫ್ಟ್ ಡಿಸೈರ್ ಕಾರ ಆರು ಮೈಸ್ಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ. ಅಳಿಯ ಮರಿಬಾದ ದುಡಿಲಕ ಬರೋದು ಬುದ್ಧಿಲಾಯಿ ಕುಲ್ಲಿ, ಅಳಿಯ ಮರಿಬಾದ ದುಡಿಲಕ ಬರುದಿಲ್ಲ ಬುದ್ಧಿಲಾಯಿ ಕುಲ್ಲಿ. ನಿನ್ನ ಮಗಳರ ಚಂದಾಗಿ ಇಡತಲ ಹೋದೆ ಹೊಗಳ ಮಲ್ಲಿ. ಮಾವ ಅನದ ಕಬರ ಎಲ್ಲದ ಕೊಡಿತಾನೋ ಎನ್ನಿ. ಮಾವ ಅನದ ಕಬರ ಎಲ್ಲದ ಕೊಡಿತಾನೋ ಎಲ್ಲಿ. ನಿನಗ ಹಂಗ ಕೊಡಲು ಹೇಳ ಅಳಿಯ ನನ್ನ ಮಗಳ ರಗೀನಿ. ಏರಿದ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಇಲ್ಡಿಗ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಏ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಡಿ. ಇಲ್ಡಿಗ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಇಲ್ಡಿಗ ಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ.
ಯಪ್ಪ.
ಹೇಳವ್ವ.
ಮಾತಾಡ್ತಿಲ್ಲ?
ಮಾತಾಡ್ತೀನಿ ಹೇಳವ್ವ. ನಿಮ್ಮದೆಲ್ಲ ನೋಡಿ ಸಾಕಾಗೈತ್, ನಡಿ ನಿಮ್ಮ ಅವನ ಮನಿಗೆ ನಡಿ.
ಯಪ್ಪ, ಈ ಗಿಣಿಗೆ ಯಾರಾದ್ರೂ ಕಣ್ಣು ಹಾಕಿದ್ರ ಗಿಡದಿಂದ ಗಿಡಕ್ಕ ಹಾರ್ಸೋದು ನನಗ್ ಗೊತ್ತೈತಿಯಪ್ಪ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ಗಿಡಗನ ಹಾರಸ್ತೀವ ಏನು ಗಿಡಗನ್ ಹಿಡ್ಕೊಂಡ್ ನೀನು ಹಾರ್ತೀವ ಯಾರಿಗ್ ಗೊತ್ತೈತೆ ಯವ್ವ, ನಡಿ ಸುಮ್ಮ.
ಅಲ್ಲ, ಏನ ಮಾತಾಡಿದ್ರು ನಮ್ಮಪ್ಪ ಡೌಟ್ ಪಡ್ತಾನ.
ಡೇಂಜರ್ ಭಾಳ ಅದ.
ಇಷ್ಟು ಮಾತಾಡೋ ಮಗ ಈ ಈ ಪುಸ್ತಕದಾಗ ಕವಿ ಇವನ ಮದ್ವೆ ಮಾಡ್ಕೋಬೇಕಂತ ಬರ್ದಿತ್ತಂದ್ರ ಇವಾರ ಏನ್ ಮಾಡ್ತಾನ ಹೇಳ್ರಿ? ಇವನ ಮದ್ವೆ ಆಗ್ಬೇಕಲ್ಲ.
ಅದ ದೈವ ಬಲ ಮುಂದೆ ನೋಡೋಲ್ಲ, ಇನ್ನ ಐತೆ.
ಅದ್ರಾಗ ಏನ್ ಮಾಡುದ್ ನೋಡ್ರಿ, ಈ ತುಪ್ಪ ತಂದ್ ಶೆಟ್ಟಿ ಡೌಟ ಬಾಳ್ ಮಾಡಿರ್ತಾನ ಮಗದಿನ ಮಗಳ ಮ್ಯಾಲ.
ಆ ಆ
ಡೌಟ್ ಮಗಳ ಮ್ಯಾಲ ಅಲ್ಲೋ ಮಗಣ, ನಿನ್ನ ಮ್ಯಾಲ. ಎಲ್ಲಿ ನನ್ನ ಮಗಳನ್ನ ಹಾರ್ಸ್ಕೊಂಡ್ ಹೋಗಿ ಅಂತ ಹೇಳಿ ನನಗೆ ಡೇಂಜರ್.
ಇವ ಆ ಶಕ್ತಿ ಇವನಲ್ಲಿಲ್ಲ.
ಹ್ಮ್ ಹ್ಮ್
ಎಲ್ಲಿ ಬಾ ಅಂದು ಮಾತಾಡಂತ ಹೇಳ ನೋಡುನು.
ಏನಿಲ್ಲ, ಬಾಳ್ಕ ಡೇಂಜರ್ ಅದ, ನಾವು ಹಂಗ ಹಗರ್ ತಿಳ್ಕೊಬೇಡ.
ಪಾಪ
ಸಡ್ಲ್ ಬಿಟ್ಟಿ ಓದ ಬಿಡ್ತಾನು.
ಪಾಪ, I love you, love you papa, papa I love you papa, papa I love you.
ಹೇಳವು. ಆಯ್ತು.
ನೂರು ಬಾರಿ ಹೇಳಿದರೇನ ಆಸೆ ತೀರಲ್ಲ, ಲಕ್ಷ ಕೋಟಿ ಆಡಿದರೇನ ಪದವಿ ಮುಗಿಯಲ್ಲ. ಅಪ್ಪ I love you, ಅಪ್ಪ ಅಪ್ಪ I love ಮಾಮ.
ಹಲೋ, ಬಾಯ್ ಬಾಯ್
ಟಾಟಾ ಮಾಮ ಮಾಮ ಚಂದ ಮಾಮ ಚಂದ ಬಳ್ಳಿ ಹೆಣ್ಣು ನಾನು, ಚಂದವೇನು ನಿನಗೆ ನಾನು.
ಚಂದ ಮಾಮ.
ಮಾಮ ಮಾಮ ಚಂದ ಮಾಮ ಚಂದ ಬಳ್ಳಿ ಹೆಣ್ಣು ನಾನು ಚಂದವೇ.
ಏ ತಡಿ ತಡಿ ಸಿಂಗಾರಿ, ಏ ತಡಿ ತಡಿ ಸಿಂಗಾರಿ, ಇಷ್ಟ ಕೌನ್ಸ್ ಮಾಡಿ ಹೊಳ್ಳಾಕತ್ತಿದಿ. ಶೆಟ್ರ ಮಾಡ್ತೀನಿ ಮಾಡ್ತೀನಿ ಬರೋಬ್ಬರಿನ ಮಾಡ್ತೀನಿ, ಮಗಳ ಜೋಡಿ ಹುಷಾರಾಗಿನ ಸಂಸಾರ ಮಾಡ್ತೀನಿ. ಏನ್ ಮಾಡೋದ್ ನೋಡ್ರಿ, ದೇವ್ರ ಊರಾಗ ಕೊಟ್ರು ಪೂಜಾರ ಊರಾಗ ಕೊಡ್ಲಾರ್ದಂಗ ಈ ಶೆಟ್ಟಿ ಮಗಳು ಮಾತ್ರ ನನ್ನ ಬುಟ್ಟ್ಯಾಗ ಬಿದ್ದಾಳ. ಆದ್ರೆ ಈ ಶೆಟ್ಟಿ ಮಗ ನಾನು ಮಾತ್ರ ಕಾಯ್ ಕಾಲ್ ತೊಳೆದು ಕನ್ಯಾದಾನ ಮಾಡ್ಲಕ್ ವಾಲೆತ ನೋಡ್ರಿ. ಇವ್ನ ಹೆಂಗಾರ ಮಾಡಿ ನಾನು ಬುಟ್ಟೆ ಹಾಕೋಬೇಕು ನೋಡ್ರಿ ಇವ್ನ ಶೆಟ್ಟಿನ.